ಆಸೆ ಧಾರಾವಾಹಿಯ ಮುಂದಿನ ಸಂಚಿಕೆಯಲ್ಲಿ ರೋಹಿಣಿಯ ನಿಜ ಬಣ್ಣ ಬಯಲಾಗಿದೆ. ಸೂರ್ಯ ಕ್ರಿಶ್, ಮೊದಲು ನೀನು ಅತ್ತೆಯನ್ನು ಏನೆಂದು ಕರೆಯುತ್ತಿದ್ದೆ ಎಂದು ಕೇಳುತ್ತಾನೆ. ಆಗ ಕ್ರಿಶ್, ಮೊದಲು ನಾನು ಅತ್ತೆಯನ್ನು ಅಮ್ಮ ಎಂದು ಕರೆಯುತ್ತಿದ್ದೆ ಎಂದು ಹೇಳುತ್ತಾನೆ. ಆಗ ಮನೆಯವರಿಗೆಲ್ಲ ಶಾಕ್ ಆಗುತ್ತದೆ. ಆಗ ಮನೋಜ್, ಹೇಯ್ ಸತ್ಯ ಹೇಳಿಬಿಡು ಏನು ಅಂತ ಅಂತ ಕೇಳ್ತಾನೆ. ಅಷ್ಟರಲ್ಲಿ ಶಾಂತಿ ರೋಹಿಣಿಯ ತಲೆ ಕೂದಲನ್ನು ಹಿಡಿದು ಒಂದು ರೌಂಡ್ ತಿರುಗಿಸಿ, ಏ ಗುಂಗ್ರಿ, ಏನು ಇವನು ಹೇಳ್ತಾ ಇರೋದು, ಯಾರು ಇವನು ಅಂತ ಜೋರಾಗಿ ಕೇಳ್ತಾಳೆ. ಆಗ ರೋಹಿಣಿ, ಕ್ರಿಶ್ ನನ್ನ ಮಗ, ನಾನು ಹೆತ್ತ ಮಗ, ನನ್ನ ಸ್ವಂತ ಮಗ ಅಂತ ಹೇಳಿ ಮಗುವನ್ನು ತಬ್ಬಿಕೊಂಡು ಅಳೋಕೆ ಶುರು ಮಾಡ್ತಾಳೆ. ಆಗ ಮನೋಜ್, ಇಷ್ಟೆಲ್ಲ ಆದ ಮೇಲೆ ನಿನ್ನ ನನ್ನ ಸಂಬಂಧ ಮುಗಿದು ಹೋಯಿತು ಅಂತ ಹೇಳಿ ಒಳಗೆ ಹೋಗಿ ಅವಳ ಸೂಟ್ಕೇಸನ್ನು ತೆಗೆದುಕೊಂಡು ಬಂದು ಹೊರಗೆ ಎಸೆಯುತ್ತಾನೆ. ಅವಳ ಕತ್ತು ಹಿಡಿದು ಮನೆಯಿಂದ ಹೊರಗೆ ದಬ್ಬುತ್ತಾನೆ. ಇದು ಕನಸೋ ಅಥವಾ ನಿಜವೋ ಕಾದು ನೋಡಬೇಕಾಗಿದೆ. ಕನಸು ಅನ್ನೋರು ವಿಡಿಯೋಗೊಂದು ಲೈಕ್ ಮಾಡಿ. ಹಾಗೆ ಪ್ರತಿದಿನ ನಿಮ್ಮ ನೆಚ್ಚಿನ ಕನ್ನಡ ಧಾರಾವಾಹಿಗಳನ್ನು ನೋಡಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.